Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 8 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು 5 ಎಕರೆ ಮಾರುವಂಥ ಅಡಿಕೆ ತೋಟ. ಈ ಜಮೀನು ಬೆಲೆ ಎಷ್ಟು, ಇದರ ನೀರಿನ ಸ್ಥಿತಿ ಹೇಗಿದೆ, ಜೊತೆಗೆ ಮಣ್ಣು ಯಾವುದು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಇದು ಮೊದಲಿಗೆ ಸರ್ವಿಸ್ ರೋಡ್, 40 ಅಡಿ ಸರ್ವಿಸ್ ರೋಡ್ಗೆ ಪಕ್ಕದಲ್ಲಿ ಇರುವಂಥ ಜಮೀನು. ಇಲ್ಲಿಂದ ತಾರ್ ರೋಡಿಗೆ ಕೇವಲ ಒಂದು 500 ಮೀಟ್ರ್ ಆಗುತ್ತೆ. ಇನ್ನು ಗೇಟಿಂದ ನಾನು ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ ನೋಡಿ. ಇದು 5 ಎಕರೆ ಮಾರುವಂಥ ಅಡಿಕೆ ತೋಟ. ಈ ಭಾಗದಲ್ಲಿ ನಾನು ಮೊದಲಿಗೆ ನೀರಿನ ವಿಚಾರ ಯಾಕೆ ತೊಗೊತಿದ್ದೀನಿ ಅಂದರೆ, ನೀರು ತುಂಬ ಚೆನ್ನಾಗಿದೆ, ನೀರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಮೊದಲಿಗೆ ನಾನು ಜಮೀನು ಎಲ್ಲಿಂದ ಎಲ್ಲಿಗೆ ಬರುತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ ನಿಮ್ಗೆ. ಈ ಕಡೆ TCಯಿಂದ ಹಿಡಿದು ಈ ಕಡೆ ಕಾಂಪೌಂಡ್ ಹಾಕಿದಾರಲ್ಲ ಅಲ್ಲಿವರೆಗೂ ಇದೆ ಜಮೀನು. ಮತ್ತು ಈ ಕಡೆ ಗೇಟಿಂದ ನಿಮ್ಮ ಹುಡುಗ ಹೋಗ್ತಾ ಇದ್ರು ನೋಡಿರಿ ಬೈಕಲ್ಲಿ, ಅಲ್ಲಿವರೆಗೂ ಜಮೀನಿದೆ. ಇಲ್ಲಿ ನೀರಿಂದಂತೂ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸ್ ನೋಡಿ. ಇಲ್ಲಿ ಪಕ್ಕದಲ್ಲಿ ನೀವು ತುಂಬ ಚೆನ್ನಾಗಿದೆ, ಎಲ್ಲ ಸುತ್ತಲೂ ಕೂಡ ಕಾಂಪೌಂಡ್ ಹಾಕೊಂಡಿದ್ದಾರೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಬರಗಾಲದಲ್ಲೂ ಕೂಡ ಇಲ್ಲಿ ನೀರಿಂದು ಯಾವುದೇ ರೀತಿ ಸಮಸ್ಯೆ ಬರೋದಿಲ್ಲ, ಅಷ್ಟು ಚೆನ್ನಾಗಿದೆ. ಇನ್ನು 1.5 ವರ್ಷ 2 ವರ್ಷದ್ದು ಅಡಿಕೆ ಗಿಡ ಇದೆ. ಮೇಂಟೆನೆನ್ಸ್ ಕೂಡ ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ನಾನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ ನೋಡಿರಿ. ಪ್ಯೂರ್ ರೆಡ್ ಸಾಯಿಲ್, ಮಣ್ಣು ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಈಗ ಇದು ಜನರಲ್ ಪ್ರಾಪರ್ಟಿ. ಸುತ್ತಲೂ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇಲ್ಲಿ ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ. ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ನೀರಿಂದು ಯಾವುದೇ ರೀತಿ ಈ ಭಾಗದಲ್ಲಿ ಸಮಸ್ಯೆ ಇಲ್ಲ, ತುಂಬ ಚೆನ್ನಾಗಿದೆ ಜನರಲ್ ಪ್ರಾಪರ್ಟಿ. ಮತ್ತು ಜೊತೆಗೆ ಮಣ್ಣು ಪ್ಯೂರ್ ರೆಡ್ ಸಾಯಿಲು. ಮತ್ತು ಕೆಲವರು ನನ್ನನ್ನು ಕೇಳ್ತಾ ಇರ್ತಾರೆ, ಇಷ್ಟೆಲ್ಲ ಅನುಕೂಲ ಇದ್ದು ತೋಟ ಯಾಕೆ ಮಾರ್ತಾರೆ ಅಂತ. ಕೆಲವೊಂದು ಸಾರಿ ಆರ್ಥಿಕ ಪರಿಸ್ಥಿತಿ ಮಾರುವಂಥ ಸ್ಥಿತಿಗೆ ಬಂದುಬಿಡ್ತೀವಿ. ಯಾವೊಬ್ಬ ರೈತ ಒಂದಿಷ್ಟು ವೇಸ್ಟಾಗಿ ಜಮೀನು ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಮತ್ತೆ ಸಂಪಾದಿಸೋದು ಅಂದರೆ ತುಂಬ ಕಷ್ಟ. ಆದ್ದರಿಂದ ಜಮೀನನ್ನು ಕಳೆದುಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ. ಕೆಲವೊಂದು ಆರ್ಥಿಕ ಪರಿಸ್ಥಿತಿ ಅವನನ್ನು ಮಾರಿಸುವ ಹಾಗೆ ಮಾಡುತ್ತೆ.
ಇನ್ನು ನೀರು, ಜನರಲ್ ಪ್ರಾಪರ್ಟಿ ಎಲ್ಲವನ್ನೂ ಕೂಡ ಹೇಳಿದ್ದೀನಿ ನಾನು. ಕೊನೆಯದಾಗಿ ಈ ಜಮೀನಿನ ಬೆಲೆ 1 ಎಕರೆ 28ರಿಂದ 30 ಲಕ್ಷ ಹೇಳ್ತಾರೆ. ಅದರ ಮಧ್ಯಭಾಗದಲ್ಲಿ ಆಗುತ್ತೆ. ಸುತ್ತಲೂ ಕೂಡ ಫೆನ್ಸಿಂಗ್ ಇದೆ, ಸುತ್ತಲೂ ತೋಟಗಳೇ ಇದ್ದಾವೆ ನೋಡಿ. ಯಾವ ಕಡೆ ನೋಡ್ಕೊಂಡ್ರು ನಿಮ್ಗೆ ತೋಟಗಳೇ ನೋಡಿ. ಇಂಥ ಒಂದು ಭಾಗದಲ್ಲಿ ನೀವು ಫಾರಮ್ ಹೌಸ್ ಮಾಡ್ಕೊಳ್ಳೋಕೆ ಚೆನ್ನಾಗಿದೆ. ಇನ್ನು 1 ಎಕರೆ ನಿಮಗೆ 28ರಿಂದ 30 ಲಕ್ಷ ಹೇಳ್ತಾರೆ. ಅದರ ಮಧ್ಯಭಾಗದಲ್ಲಿ ಆಗುತ್ತೆ. ಡೈರೆಕ್ಟ್ ಓನರು, ನೀವು ಕೂತ್ಕೊಂಡು ಮಾತಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಬೇಕು ಅನ್ನೋರು ಒಂದು ಸರಿ ಬಂದು ಈ ಜಮೀನಲ್ಲಿ ವಿಸಿಟ್ ಮಾಡಿ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ನೀವು ಮುಂದೆ ಇದನ್ನು ಖರೀದಿಸೋದಕ್ಕೆ ಮುಂದೆ ಪಡಿ ಅಂತ ಹೇಳ್ತಾ, ಇನ್ನು ಒತ್ತಡದ ಬರದಲ್ಲಿ ಯಾವುದಾದ್ರೂ ವಿಚಾರಗಳನ್ನು ವಿವರಣೆ ಕೊಡುವಂಥ ಸಮಯದಲ್ಲಿ ಬಿಟ್ಟಿದ್ದರೆ ಅಂಥವನ್ನು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, ಮುಂದಿನ ವೀಡಿಯೋಗಳಲ್ಲಿ ಅದನ್ನು ತಿದ್ದುಕೊಂಡು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡು ವೀಡಿಯೋ ನೋಡಿದ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ವಿಡಿಯೋ ಶೇರ್ ಮಾಡ್ಬೋದು, ಅವ್ರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.